ಹಾಗೆ ಈ ಕಡೆ ಕನಕ ಫ್ರೆಂಡ್ ಹತ್ರ ಮಾತಾಡ್ತಾ ಇರ್ತಾಳೆ. ಮುಂದಿನ ಸಲ ಬರೋವಾಗ ನನಗೆ ಫೋನ್ ಮಾಡಿ ಬಾ, ಐನೂರ ಹತ್ರ ಹೇಳಿ ನಿನಗೆ ಸ್ಪೆಷಲಾಗಿ ಅಭಿಷೇಕ ಮಾಡಿಸೋದಕ್ಕೆ ರೆಡಿ ಮಾಡಿಸಿರ್ತೀನಿ ಅಂತ ಹೇಳ್ತಾಳೆ. ಆಯಿತು ಕನಕ, ಸರಿ ಆಯಿತು, ನನಗೆ ಟೈಮ್ ಆಯಿತು, ಬರ್ತೀನಿ ಅಂತ ಹೇಳಿ ಹೊರಟೋಗ್ತಾಳೆ ಕನಕ ಫ್ರೆಂಡು. ಆಗ ಕನಕ ಅಲ್ಲಿ ಇದ್ದಂಗೆ ಅರುಣ್ ಕೂಡ ಬರ್ತಾನೆ. ರೀ, ನೀವು ಇಲ್ಲಿಗೆ ಯಾಕ್ರಿ ಬಂದ್ರಿ? ನಮ್ಮಮ್ಮ ನೋಡಿದ್ರೆ ತು ಸುಮ್ಮನೆ ತೊಂದರೆ ಆಗುತ್ತೆ, ನಿಮ್ಗೆ ಇಲ್ಲಿ ಬರ್ಬ ಬಂದಿದ್ದೇನಕ್ಕೆ, ಬರಬೇಡ್ರಿ ಅಂತ ಹೇಳಿಲ್ವಾ ಅಂತ ಹೇಳ್ತಿರ್ತಾಳೆ ಕನಕ. ಆಗ ವರುಣ್ ಇದ್ಕೊಂಡು, ನಿಮ್ಮಮ್ಮ ಹೂ ಮಾರ್ತಾ ಇರೋದು ದೇವಸ್ಥಾನ ಮುಂದೆ, ನಾನು ನಿಮ್ಮಮ್ಮ ಕಣ್ಣಿಗೆ ಬೀಳದೆ ಬಂದಿದ್ದೀನಿ ಅಂತ ಹೇಳ್ತಿರ್ತಾನೆ ವರುಣ್ ಕೂಡ. ಆಗ ಕನಕ ಎದ್ಕೊಂಡು, ಹೋಗ್ರಿ ನನ್ನ ಹಿಂದೆ ಬರಬೇಡಿ ಅಂತ ಹೇಳಿಲ್ವಾ ಅಂತ ಹೇಳ್ತಿರ್ತಾಳೆ. ಆಯಿತು, ನಾನು ಹಿಂದೆ ಬರಲ್ಲ, ನಮ್ಮಮ್ಮನ ಕೂಡ ನಮ್ಮ ವಿಷಯ ಎಲ್ಲ ಹೇಳಲ್ಲ ಅಂತ ಕೇಳ್ತಾನೆ. ಆಗ ಕನಕ ಎದ್ಕೊಂಡು, ನೋಡ್ರಿ ನನಗಿನ್ನ ಸ್ವಲ್ಪ ಟೈಮ್ ಬೇಕು ಅಂತ ಹೇಳಿದ್ನಲ್ಲ, ಪೂರ್ತಿಯಾಗಿ ನಿಮ್ಮ ಬಗ್ಗೆ ತಿಳ್ಕೊಳೋವರೆಗೂ ನಾನು ಏನೂ ಹೇಳೋಕ್ಕಾಗಲ್ಲ ಅಂತ ಹೇಳ್ತಿರ್ತಾರೆ. ಹಾಗೆ ಈ ಕಡೆ ಕನಕ ತಾಯಿ ದೇವಸ್ಥಾನದೊಳಗಡೆ ಬರ್ತಾ ಇರ್ತಾಳೆ. ಆಗ ಐನೂರು ಬಂದು, ಏನಮ್ಮ ಚೆನ್ನಾಗಿದ್ದೀರಾ, ಏನಮ್ಮ ಮೀನಾ ಈ ಕಡೆ ದೇವಸ್ಥಾನ ಕಡೆನೇ ಬರ್ತಾ ಇಲ್ಲ ಈ ನಡುವೆ ಅಂತ ಕೇಳ್ತಾ ಇರ್ತಾರೆ. ಆಗ ಮೀನಾ ತಾಯಿ ಇದ್ಕೊಂಡು, ಐನೂರೇ ಅವ್ರಿಗೆ ತುಂಬ ಕೆಲಸ ಇದೆ, ಅದಕ್ಕೆ ಬರ್ತಾ ಇಲ್ಲ, ಹೂವು ಏನಾನ ಬೇಕಾದರೆ ಅಂಗಡಿ ಹತ್ರ ಬಂದು ತಗೊಂಡು ಹೊರಟೋಗ್ತಾರೆ ಅಂತ ಹೇಳ್ತಿರ್ತಾಳೆ ಮೀನಾ ತಾಯಿ. ಆಗ ಐನೂರು ಇದ್ಕೊಂಡು, ಮೀನಾ ಡೆಕೋರೇಷನ್ ಮಾಡ್ತಾಳೆ ಅಂತ ಕೇಳ್ಪಟ್ಟೆ, ಎಷ್ಟಾದರೂ ನಮ್ಮ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಿದ್ದವಳಲ್ಲ, ಹೂವು ಕಟ್ಕೊಂಡಿದ್ದವಳು ಅಂತ ಹೇಳ್ತಿರ್ತಾರೆ ಐನೂರು. ಅವಳಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತಾರೆ. ಆಯಿತು ಐನೂರೇ, ಕನಕ ಫ್ರೆಂಡ್ ಇಲ್ಲಿ ಯಾರೋ ಫ್ರೆಂಡ್ ಬಂದಿದ್ದಾರೆ ಮಾತಾಡ್ಸೋಕ್ಕಂತ ಬಂದಿದ್ಲು, ಅವಳನ್ನ ಕರ್ಕೊಂಡು ಹೋಗ್ಬೇಕು, ಕೆಳಗಡೆ ಮೀನಾ ಇದ್ದಾಳೆ ಐನೂರು ಇವಾಗ ಬಂದಿದ್ದಾಳೆ ಅಂತ ಹೇಳ್ತಿರ್ತಾರೆ. ಸರಿ ಅಮ್ಮ, ಕನಕ ಕೂಡ ಫ್ರೆಂಡ್ ಕೂಡ ಮಾತಾಡ್ತಾ ಇದ್ಲು, ಸರಿ ಆಯಿತು ನೋಡಮ್ಮ ಅಂತ ಹೇಳಿ ಕಳಿಸ್ಕೊಡ್ತಾರೆ. ಹಾಗೆ ಈ ಕಡೆ ವರುಣ್ ಇದ್ಕೊಂಡು, ನಾನೇನು ನಿನ್ನ ಡಿಗ್ರಿ ಸರ್ಟಿಫಿಕೇಟ್ ಕೇಳ್ತಾ ಇದ್ದೀನ, ನನ್ನ ಯಾಕೆ ನೀವು ಇಷ್ಟೊಂದು ಕಾಯಿಸ್ತಾ ಇದ್ದೀರಾ ಅಂತ ನಂಗೆ ಗೊತ್ತಾಗಿಲ್ಲ ಅಂತ ಹೇಳ್ತಾನೆ ವರುಣ್. ಆಗ ಕನಕ ಎದ್ಕೊಂಡು, ನಿಮ್ಮ ಬಗ್ಗೆ ನಾನೇನು ತಿಳ್ಕೊಂಡಿಲ್ಲ, ಇನ್ನೇನು ಮಾಡಲಿ ಹೇಳಿ ಅಂತ ಹೇಳ್ತಿರ್ತಾಳೆ. ನಿಮ್ಮ ಬಗ್ಗೆ ನನಗೆಲ್ಲ ಗೊತ್ತಲ್ವಾ, ಅದಕ್ಕೆ ನಾನು ಮನೇಲಿ ಎಲ್ಲರ ಹತ್ರನೂ ಮಾತಾಡಲ್ಲ, ನಿಮ್ಮ ಮನೇಲಿ ನಮ್ಮ ಮನೇಲಿ ಅಂತ ಕೇಳ್ತಾನೆ ವರುಣ್. ಆಗ ಕನಕ ಇದ್ಕೊಂಡು, ಬೇಡ ಬೇಡ, ನಿಮ್ಮ ಬಗ್ಗೆ ನಾನು ಇನ್ನೂ ತಿಳ್ಕೊಬೇಕು, ನೀವೇನಾದ್ರೂ ಹೀಗೋಗಿ ನಮ್ಮ ಅಕ್ಕ ಭಾವನ ಹತ್ರ ಮದುವೆ ಆಗ್ತೀನಂತ ಹೇಳ್ಬಿಟ್ರೆ ಅವ್ರು ಈಗಲೇ ಮದುವೆ ಮಾಡಿಸ್ಬಿಡ್ತಾರೆ, ಅದೆಲ್ಲ ನನಗೆ ಇಷ್ಟ ಇಲ್ಲ ಅಂತ ಹೇಳ್ತಿರ್ತಾಳೆ ಕನಕ. ಹಾಗಾದರೆ ಅವ್ರದ್ದು ಫೋನ್ ನಂಬರ್ ಕೊಡಿ, ನಾನು ಹೋಗಿ ಅವ್ರ ಹತ್ರನೇ ಮಾತಾಡ್ತೀನಿ ಅಂತ ಹೇಳ್ತಾನೆ ವರುಣ್. ಆಗ ಕನಕ ಇದ್ಕೊಂಡು, ನೀವೇನ್ರಿ ದೇವ್ರ ಹತ್ರ ಹೋಗಿ ವರನೇ ಕೇಳ್ತೀನಂದರೆ ವರ ಕೊಡ್ದಿರ ಇರ್ತಾರಾ, ನೀವು ಹೋಗಿ ದೇವ್ರ ಹತ್ರಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಲ್ರಿ ಅಂತ ಹೇಳ್ತಿರ್ತಾಳೆ ಕನಕ. ನಾನು ಈಗಲೇ ಹೋಗಿ ನಮ್ಮಮ್ಮ ಹತ್ರ ನಿಮ್ಮ ನಮ್ಮಿಬ್ಬರ ವಿಚಾರ ಹೇಳ್ತೀನಿ, ಆಗ ನಮ್ಮಮ್ಮ ತಾಂಬೂಲ ತಟ್ಟೆ ತಗೊಂಡು ನಿಮ್ಮ ಮನೆ ಹತ್ರ ಬಂದು ಹೆಣ್ಣು ಕೇಳ್ತಾರೆ, ಹೇಳಲಾ ಅಂತ ಕೇಳ್ತಾನೆ ವರುಣ್. ಆಗ ಕನಕ ಇದ್ಕೊಂಡು, ಬೇಡ ಬೇಡ, ನಾನು ಹಿಂಗೆ ನನಗಿನ್ನೂ ಟೈಮ್ ಬೇಕು, ನಾನು ಇಷ್ಟು ಜಲ್ದಿ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ, ಸ್ವಲ್ಪ ಯೋಚನೆ ಮಾಡೋದಕ್ಕೆ ಟೈಮ್ ಕೊಡಿ ಅಂತ ಹೇಳ್ತಾರೆ. ನೀವು ಇಲ್ಲಿಂದ ಹೋಗಿ, ನಮ್ಮಮ್ಮನ ನಮ್ಮ ಅಕ್ಕನ ನೋಡಿದ್ರೆ ಅಷ್ಟೇ, ನೀವು ಫಸ್ಟ್ ಇಲ್ಲಿಂದ ಹೋಗಿ ಅಂತ ಹೇಳಿ ಕಳಿಸ್ತಾಳೆ. ಸರಿ ಆಯಿತು ಹೋಗ್ತೀನಿ ಅಂತ ಹೇಳಿ ಅವರು ಹೊರಟೋಗ್ತಾನೆ ವರುಣ್ ಕೂಡ. ಆಗ ಪುಷ್ಪ ಎಲ್ಲೋದ್ಲು ಇವಳು ಅಂತ ಹುಡ್ಕೊಂಬರ್ತಿರ್ತಾಳೆ. ಆಗ ಅಲ್ಲೊಬ್ಬರು ಬಂದು, ಪುಷ್ಪ ಅವರೇ ನಮ್ಮ ಮನೇಲಿ ಫಂಕ್ಷನ್ ಇದೆ, ಹೂವು ಕೊಡ್ತೀರಾ ಅಂತ ಕೇಳ್ತಾರೆ. ಸರಿ ಅಕ್ಕ ಆಯಿತು, ಯಾವ್ಯಾವ ಹೂವು ಎಷ್ಟೆಷ್ಟು ಮೊಳ ಬೇಕು ಅಂತ ಹೇಳಿ ನಾನು ನಿಮ್ಮ ಮನೆ ಹತ್ರನೇ ತಂದು ಕೊಡ್ತೀನಿ ಅಂತ ಹೇಳಿ ಹೇಳಿ ಹೋಗ್ತಾರೆ ಅಲ್ಲಿಂದ. ಹಾಗೆ ಈ ಕಡೆ ಕನಕ ಅಲ್ಲಿ ನಿಂತಿರ್ತಾಳೆ. ಆಗ ಕನಕನ ಹತ್ರ ಬಂದು, ಏನೇ ನೀನು ಫ್ರೆಂಡ್ ಹತ್ರ ಇನ್ನೂ ಮಾತಾಡಿದ್ದಾಗಿಲ್ವೇನೆ, ಬಾರೆ ಮೀನಾ ಬಂದಿದ್ದಾಳೆ, ನೀನು ನೋಡಬೇಕಂತೆ ಮಾತಾಡಿಸ್ಬೇಕಂತೆ ಹೋಗೋಣ ಅಂತ ಹೇಳಿ ಅಲ್ಲಿಂದ ಕನಕನ್ನ ಕರ್ಕೊಂಡು ಅಂಗಡಿ ಹತ್ರ ಹೋಗ್ತಾಳೆ ಪುಷ್ಪ. ಆಗ ಮೀನಾ ಅವರಮ್ಮ ಗಿರಾಣಿ ಅಂಗಡಿಯವರು ದುಡ್ಡು ಕೊಡ್ತೀನಿ ಅಂತ ಹೇಳಿದರು, ಸ್ವಲ್ಪ ಹೋಗಿ ತಗೊಂಬಂದ್ಬಿಡ್ತೀನಿ, ನೀನು ಅಂಗಡಿ ನೋಡ್ಕೊತಾ ಇರಮ್ಮ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಮೀನಾ ಕೂಡ ಸರಿಯಮ್ಮ ಅಂತ ಹೇಳ್ತಾಳೆ. ಹಾಗೆ ಈ ಕಡೆ ಸೂರ್ಯ, ಯಾರೋ ಇವನು ಬೆಳಬೆಳಗ್ಗೆ ದೇವ್ರ ನಮಸ್ಕಾರ ಮಾಡೋಕ್ಕೆ ಅಂದರೆ ಗಾಡಿಗೆ ನಿಂಬೆ ಹೊಡಿತಾ ಇದ್ದಾನೆ, ಯಾರೋ ಇವನು ಅಂತ ಹೋಗಿ ನೋಡಿದ್ರೆ ಸೂರ್ಯನ ಫ್ರೆಂಡು. ಆಗ ಅದು ಪೂಜಾ ಲವರ್ ಆಗಿರ್ತಾರೆ. ಆಗ ಸೂರ್ಯ ಏನು ನೀನಿಲ್ಲಿ ಅಂತ ಹೇಳಿ ಮಾತಾಡಿಸ್ತಾ ಇರ್ತಾರೆ. ಅಣ್ಣ ನೀನಾ, ನಾನು ನಿಮ್ಮನ್ನು ನೋಡಿ ತುಂಬ ದಿನ ಆಯಿತು, ಚೆನ್ನಾಗಿದ್ದೀರಾ ಅಂತ ಹೇಳ್ತಿರ್ತಾರೆ. ಏ ಅಣ್ಣ ನೀವಾ, ನಾನು ದೇವಸ್ಥಾನದಲ್ಲಿ ಲವ್ ಬಗ್ಗೆ ಮಾ ದೇವ್ರ ಹತ್ರ ಕೇಳ್ಕೊಳಕ್ಕೆ ಬಂದಿದ್ದೆ, ಈ ದೇವಸ್ಥಾನ ತುಂಬ ಪವರ್ಫುಲ್ಲು, ಅದಕ್ಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ನಡಿಯಪ್ಪ ಆಯಿತು, ಈ ವಯಸ್ಸಲ್ಲಿ ಎಲ್ಲರಿಗೂ ಬರೋ ಕಾಯಿಲೆನೇ, ನಡಿ ದೇವ್ರ ಹತ್ರ ಹೇಳಿ ಮಕ್ಕೊಣೆಯಂತೆ ಅಂತ ಹೇಳಿ ದರ್ ದೇವ್ರ ದರ್ಶನ ಆದರೂ ಮಾಡೋಣ ನಡಿ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾನೆ ಸೂರ್ಯ. ಅದೇ ಟೈಮ್ಗೆ ವರುಣ್ ಕೂಡ ಬರ್ತಾನೆ. ಆಗ ಪೂಜೆ ಲವರ್ ಇದ್ಕೊಂಡು, ಸಾರ್ ನಮಸ್ಕಾರ ಸಾರ್, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಕೇಳ್ತಾನೆ. ಹ್ಞೂ ಸಾರ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾರೆ. ಆಗ ನಿನ್ನ ಲವ್ ಸಕ್ಸಸ್ ಆಯಿತಾ, ನಿಮ್ಮ ಹುಡುಗಿ ಕ ಹೇಳ್ದೆ ಅಂತ ಕೇಳ್ತಾನೆ ವರುಣ್. ಇನ್ನೂ ಇಲ್ಲ ಸರ್, ಇವಾಗ ಹೋಗ್ಬೇಕು, ಡೈರೆಕ್ಟಾಗೆ ಹೇಳ್ಬಿಡ್ತೀನಿ ಅಂತ ಹೇಳ್ತಿರ್ತಾನೆ ಪೂಜೆ ಲವರು. ಆಗ ವರುಣ್ ಕೂಡ ನಂದು ಆಲ್ಮೋಸ್ಟು ಸಕ್ಸಸ್ ಆದಂಗೆ ಅಂತ ಹೇಳ್ತಿರ್ತಾನೆ. ಹೌದಾ ಸರ್, ಸರಿ ಸರ್ ಆಯಿತು, ಲೇಟ್ ಮಾಡಬೇಡ ಬೇರೆನೇ ಹೇಳ್ಬಿಡು ಅಂತ ಹೇಳ್ತಾನೆ ವರುಣ್. ಸರಿ ಸರ್ ಆಯಿತು ಅಂತ ಹೇಳ್ತಾನೆ. ಆಗ ಸೂರ್ಯನ ಹತ್ರ ಸಂತೋಷ್ ಇದ್ಕೊಂಡು, ಅಣ್ಣ ಇವರು ಕೂಡ ಒಂದು ಹುಡುಗಿನ ಲವ್ ಮಾಡ್ತಿದ್ದಾರೆ, ಅವ್ರ ಲವ್ ಸಕ್ಸಸ್ ಆಯ್ತಂತೆ ಅಂತ ಹೇಳಿದಾಗ ಸೂರ್ಯ ಎತ್ಕೊಂಡು ಇವ್ರ ಮುಖ ನೋಡಿದ್ರೇ ದಿಗಿಲು ಬೀಳ್ತಾರೆ, ಇವ್ರನ್ನ ಯಾರಪ್ಪ ಲವ್ ಮಾಡ್ತಾ ಇರೋದು ಅಂತ ಕೇಳ್ತಾನೆ ಸೂರ್ಯ. ಆಗ ನಿಮ್ಗೆ ಇವ್ರು ಗೊತ್ತಾ ಅಣ್ಣ ಅಂತ ಹೇಳಿದಾಗ ಇವ್ರು ಯಾರಿಗೆ ಗೊತ್ತಿರಲ್ಲ ಹೇಳಿ, ಎಲ್ಲರಿಗೂ ಗೊತ್ತಿರ್ತಾರೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಈ ಪೊಲೀಸ್ ಅಪ್ಪನು ಕತೆಗಳು ತುಂಬ ಇದೆ, ಒಂದು ಬಾಟ್ಲ್ ಹಾಕ್ಕೊಂಡು ಇಲ್ಲ ಅರ್ಧ ಬಾಟ್ಲ್ ಹಾಕ್ಕೊಂಡು ಮಾತಾಡೋಣ ಬಾ, ಈಗ ಏನು ಬೇಡ, ಹೋಗಿ ದೇವಸ್ಥಾನಕ್ಕೆ ಅಡ್ಬಿಡೋಣ ಅಂತ ಹೇಳ್ತಿರ್ತಾರೆ. ಹಾಗೆ ಈ ಕಡೆ ಪೂಜಾ ರೋಹಿಣಿಗೆ ಫೋನ್ ಮಾಡ್ದೆ ಮಾತಾಡಿಸ್ತಾ ಇರ್ತಾರೆ. ಏನೇ ರೋಹಿಣಿ, ನಿನಗೆ ನೂರು ವರ್ಷ ಆಯಸ್ಸು, ನಾನು ಈಗ ತಾನೇ ನಿನ್ನ ನೆನೆಸ್ಕೊಂಡೆ, ಆಗಲೇ ಫೋನ್ ಮಾಡಿಬಿಟ್ಟಿದ್ಯಾ ನೀನು ಅಂತ ಹೇಳ್ತಾರೆ. ಎಲ್ಲ ಸರೋಯ್ತೇನೆ ಮನೆಗೆ ಅಂತ ಕೇಳಿದಾಗ ಪೂಜಾ, ಅಯ್ಯೋ ಎಲ್ಲಿ ಸರೋಗುತ್ತೆ, ನನ್ನ ಗಂಡ ಅತ್ತೆ ಮಾತು ತಂದೆ ಮಾತು ಇಷ್ಟು ಬಿಟ್ಕೊಡಲ್ಲ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.